ಏಕಾಂತ ಅಕ್ಕರಂತ ಜನ್ಮ ಮಾಯದ ಘೋರ.
ಏಕಾಂತ ಘೋರ.
ಹಂಗ ತಮ್ಮ ಅವರು ಒಂದು ಮಾತು ಹೇಳ್ಯಾರಿ.
ಹೇಳ್ರಿ, ಏನಂತ ಹೇಳ್ತಾರೆ?
ಏ ದೇವ್ರಂದ್ರ ದೊಡ್ಡವ, ಎಲ್ಲಿ ಅದಾನ ದೇವ್ರ?
ಬಹಳ ದೊಡ್ಡವ. ಎದಕ್ಕೆ ಅನ್ಬೇಕು ದೇವರ?
ನಾ ಏನ್ ಕೇಳ್ತೀನಿ ಈಗ, ದೇವ್ರ ಅದಾನಂದಿಲ್ಲ, ನಿನಗೇಲ್ರಿ ಕಂಡನ ತಿಳಿ ಒದರ್ತೀಯೋ?
ಹೆಂಗ್ರಿ? ಹೌದು. ಏನು ಕಾಲಾರ್ದೆ ಒದರ್ತು ಬೇಕಲ್ಲ.
ಅದಕ್ಕ ತಮ್ಮ ಕಂಡ ಒದರದ ಬೇರೆ, ಕಾಣ್ಲಾರ್ದ ಒದರದ ಬೇರೆ, ಬಾಳ ಫರಕ್ ಐತಿ ಯಾವಾರ.
ಇದ್ರಾಗ ಕೆಟ್ಟ ಅಂತರ ಅದ ನೋಡ್ರಿ.
ಹಾ ಹಂಗ
ಹೌದು ಹೌದ್ರಲ್ಲ.
ಹೆಂಗ್ರಿ?
ಬರೇ ದೇವ್ರದಾನ ದೇವ್ರದಾನ, ದೇವ್ರಿಗೆ ದುಡ್ಕೋರಿ ದೇವ್ರಿಗೆ ದುಡ್ಕೋರಿ, ಹುಚ್ಚಿಡದದು ನಿನಗ.
ಏ ಬರೇ ದೇವ್ರು ಹುಡುಕ್ಯಾಡೋದಾಗ್ಯದ, ನಮ್ಮ ಜನ್ಮಾರ್ದ ನಾಶ ಆಗ್ಯದ.
ಉಳವಿಗೆ ಹೋಗು, ಅದೇ ಕಲ್ಲ, ಅದೇ ಮಣ್ಣ, ಅದೇ ಗಾಳಿ, ಅದೇ ನೀರ, ಅದೇ ಅನ್ನ.
ಹೌದು
ಕಾಶಿಗೆ ಹೋಗು, ಅದೇ ಕಲ್ಲ, ಅದೇ ಮಣ್ಣ, ಅದೇ ಗಾಳಿ, ಅದೇ ನೀರ.
ಹೌದು.
ಶ್ರೀಶೈಲಕ್ಕೆ ಹೋಗು, ಅದೇ ಕಲ್ಲ, ಅದೇ ಮಣ್ಣ, ಅದೇ ಗಾಳಿ, ಅದೇ ನೀರ.
ಅದೇ ನೀರ, ಏನೂ ಫರಕಿಲ್ಲ.
ಏನ್ರಿ ಫರಕ್ ಆಗೈತೇನ? ಹಾ, ಏನೈತಿ, ಎಲ್ಲ ಹಂಗೈತಿ.
ಏನದ ಫರಕ? ಏನೂ ಇಲ್ಲ ಅಲ್ಲಿ, ಎಲ್ಲ ಗತಿ ಅದ.
ಆದ್ರ ಅಲ್ಲಿ ಫರಕ್ ಆಗಿಲ್ಲ ಖರೆ, ಇವರ ಭಕ್ತಿ ಫರಕ್ ಆಗ್ಯಾವ ಅನ್ನಟ್ಲೆ ಅದು ಸಿಗುವಲ್ದ ಕೈಗೆ.
ಹೌದು, ಭಕ್ತಿ. ಹೌದು, ಸಿಗವಲ್ಲ ಏನು ದೇವ್ರ.
ಇವನ ಭಕ್ತಿ ಬೇರೆ ತಮ್ಮ.
ಇವನ ಭಕ್ತಿ ಹಂಗ್ರಿ?
ಇವ ಮನಿ 3000 ರೂಪಾಯಿ ಮಾಡ್ಕೊಂಡು ಕ್ಲೋಸರ್ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗಿದ್ದ ಎಲ್ಲಿ?
ಎಲ್ಲಿ? ಶ್ರೀಶೈಲಕ್ಕ.
ಶ್ರೀಶೈಲಕ್ಕ.
ಹೌದು, ಶ್ರೀಶೈಲಕ್ಕೆ ಹೋಗ್ಯಾನ
ಶ್ರೀಶೈಲಕ್ಕ ಹೋಗಿದ್ದಕ್ಕೆ ಆ ಶ್ರೀಶೈಲಕ್ಕ ಹೋದ ಬಳಕ ಈ ಲಕ್ಷ್ಮಣನ ನೆದರ್ ಇದ್ದಿದ್ದಿಲ್ಲ ಮಲ್ಲಯ್ಯನ ಮ್ಯಾಲ.
ಖರೇ. ಹೌದ. ಏ ಮಲ್ಲನ ಮೇಲೆ ಭಕ್ತಿ ಇಲ್ಲ.
ಹೆಂಗ ಇವನ ನೆದರ್ ಬ್ಯಾರೆ ಕಡೆ ಇತ್ತು.
ಹೆಂಗವ? ಎಲ್ಲಿತ್ತವ?
ಇವ ಒಳಗೊಮ್ಮೆ ನೋಡ್ತಿದ್ದ, ಹೊರಗೊಮ್ಮೆ ನೋಡ್ತಿದ್ದ, ಒಳಗೊಮ್ಮೆ ನೋಡ್ತಿದ್ದ, ಹೊರಗೊಮ್ಮೆ ನೋಡ್ತಿದ್ದ.
ಹೊರಗೊಮ್ಮೆ ಯಾಕೆ ನೋಡ್ತಿದ್ದ ಹಂಗ?
ನಾನಿ ಯಾಕೋ ಲಕ್ಷ್ಮಣ ತಮ್ಮ ಒಳಗೊಮ್ಮೆ ನೋಡ್ತಿ ಹೊರಗೊಮ್ಮೆ ನೋಡ್ತಿ ಯಾಕೋ?
ಹೌದು, ಏನ್ ಕಾರಣ?
ಅವಾಗೊಂದು ಮಾತಂದಿವ ಲಕ್ಷ್ಮಣ, ಅಲ್ಲವಾ ವಿದ್ಯಾ, ಶ್ರೀಶೈಲ ಮಲ್ಲಯ್ಯ ಬಂದದಿವು, ಒಳಗೊಮ್ಮೆ ಹೊರಗೊಮ್ಮೆ ನಾ ಯಾಕೆ ನೋಡ್ಲತ್ತೀನಿ ನಿನಗೆ ತಿಳಿದಿಲ್ಲ ಅಂದಿವ.
ಏನಂತವ? ಹೌದು, ಯಾಕ?
ಮೊನ್ನೆ 500 ರೂಪಾಯಿ ಕೊಟ್ಟ ಕಾಲಾಗಿನ ಮೆಟ್ಟು ತಗೊಂಡ ನೀ ಈ ಕಡೆ ನೋಡ್ಬಿಡ್ದ ಯಾವ್ರಿ ಮಗ ಎತ್ಕೊಂಡು ಹೋದಂದ್ರೆ ಏನು ಮಾಡ್ಲಿ
ಅದಕ್ಕೆ ಮೆಟ್ಟಿಗೆ ನೋಡ್ಲಾಕತ್ತೀನಿ, ದೇವ್ರ ಹರ್ಕತ್ತಿಲ್ಲ ನನಗ.
ಹೌದು ಹೌದು
ಅಂದ್ರ ವಿಚಾರ ಮಾಡೋ ಮಾತದ.
ಇವ್ರು ಮೆಟ್ಟು ನೋಡವ್ರಾರ
ಯಾಕಂದ್ರ ಯಾವುದು ಕೆಟ್ಟಿಲ್ಲ, ನಾವ್ ಹೇಳ್ತೀವ ಏ ಮಂದಿ ಕೆಟ್ಟಾರ್ರಿ, ನಾವು ಮಂದಿ ಕೆಟ್ಟಾರು ಹಂಗೈತಿ ಹಿಂಗ.
ಹೆಂಗವ? ನಮ್ಮ ಮನಸ್ಸು ಕೆಟ್ಟದ. ಇಲ್ಲ ಇಲ್ಲ, ಏನ್ ಹೌದು ಕೆಟ್ಟಿಲ್ಲ.
ಮಂದಿ ಕೆಟ್ಟಿಲ್ಲ, ಜಗ ಕೆಟ್ಟಿಲ್ಲ, ನಮ್ಮ ಭಾವನಾ ಕೆಟ್ಟವನಂಟ್ಲೆ ನಮಗ ಜಗ ಕೆಟ್ಟಂಗ ಕಾಣ್ಲಕತ್ತದ ಎಷ್ಟ.
ಹೌದು, ಕಾಣ್ತದ ಕಾಣ್ತದ ಖರೆ, ಎಲ್ಲ ಅದೇ ಅದ.
ಹೆಂಗ ಯಾರು ಯಾರಿಗ್ಯಾರು ಕೆಟ್ಟಿಲ್ಲ, ಆದ್ರೂ ಜಗ ಅಂತೂ ಒಟ್ಟ ಕೆಟ್ಟಿಲ್ಲ.
ಹೆಂಗ್ರಿ? ಕೆಟ್ಟಿಲ್ಲ ಕೆಟ್ಟಿಲ್ಲ, ನಮ್ಮ ಭಾವನೆ
ನಾವು ನೋಡೋದ್ರಷ್ಟೇ ಕೆಟ್ಟವ, ನಾವು ಮಾತಾಡುವಂತ ಮಾತು ಕೆಟ್ಟವ, ನಾವು ನಡೆಯುವಂತ ನಡಿ ಕೆಟ್ಟವ ಅನ್ನಟ್ಲಿ ನಮ್ಮ ಕಣ್ಣಿಗೆ ಜಗ ಕೆಟ್ಟಂಗ ಕಾಣ್ಲಕತ್ತದ ಎಷ್ಟ.
ಕೆಟ್ಟವ, ಕೆಟ್ಟ ಮಾತು ಕೆಟ್ಟವ, ಕೆಟ್ಟ ಕಾಣ್ಲಕತ್ತ. ಎಷ್ಟೇ ಅದ ನೋಡಿ ತಗದಿದು.
ಅದಕ್ಕ ತಮ್ಮ ನೀ ಹೇಳ್ರಿ ಆ ದೇವರಿಗೆ ಓದು ಈ ದೇವರಿಗೆ ಓದು, ಇದು ದೇವರ ಸ್ವಾರ್ಥಿ.
ಹೇಳ್ರಿ, ಇದು ಸ್ವಾರ್ಥಿ ಅದ ದೇವರ.
ಹೆಂಗ ಸ್ವಾರ್ಥಿ?
ಹೆಂಗ ಸ್ವಾರ್ಥಿ ಅವ?
ಭಕ್ತರ ಕಟ್ಟಿದ ಗುಡಿ ಒಳಗ ತಾ ಹೋಗಿ ಕುಂಡ್ರಲಕ್ಕ ನೋಡ್ತೈತಿ, ಇದು ಸ್ವಾರ್ಥಿ.
ಇದು ಸ್ವಾರ್ಥಿ.
ಹೌದು
ಈಗ ಭಕ್ತರ ಕಟ್ಟಿರ್ತಾರ ಗುಡಿ, ಭಕ್ತರ ಕಟ್ಟಿದ ಗುಡಿ ಒಳಗ ತಾ ಹೋಗಿ ಕುಂಡ್ರಲಕ್ಕ ನೋಡ್ತೈತಿ, ಇದು ಸ್ವಾರ್ಥಿ.
ಅದು ಇದು ಸ್ವಾರ್ಥಿ ಅದ.
ಆದ್ರ ತಾಯಿ ಹಂಗಲ್ಲ, ತಾಯಿ ನಿಸ್ವಾರ್ಥಿ.
ತಾಯಿ ಹೆಂಗವ? ಹೌದು
ದೇವರ ಸ್ವಾರ್ಥಿ, ತಾಯಿ ನಿಸ್ವಾರ್ಥಿ.
ನಿಸ್ವಾರ್ಥಿ, ನಿಸ್ವಾರ್ಥಿ, ಹೌದು.
ಹೆಂಗ ನಿಸ್ವಾರ್ಥಿ?
ಹೆಂಗ ನಿಸ್ವಾರ್ಥಿವ?
ಭಕ್ತರ ಕಟ್ಟಿದ ಗುಡಿ ಒಳಗ ದೇವರ ಕುಂಡ್ರಲಕ್ಕ ನೋಡ್ತತಿ ಕರೆ, ತಾಯಿ ಹಂಗಿಲ್ಲ.
ಹಾ, ತಾಯಿದ ಹೆಂಗವ?
ತನ್ನ ಗರ್ಭದ ಗುಡಿ ಒಳಗ ಮತ್ತೊಂದು ಜೀವಕ್ಕೆ ಜನ್ಮ ಕೊಟ್ಟ ರಕ್ತದ ಅಭಿಷೇಕ ಮಾಡಿ ಕಳ್ಳಿನ ಹುರಿ ಮಾಲಿ ಮಾಡಿ ಕೊಳ್ಳಾಗ ಹಾಕಿ 9 ತಿಂಗಳ ತನ್ನ ಗರ್ಭದೊಳಗಿಟ್ಟುಕೊಂಡ ಜೋಪಾನ ಜತನ ಮಾಡಿ ನಾನಾ ತರ ಕಷ್ಟ ಕೊಟ್ರು ಜಗ ಹೆಂಗೈತಿ ಅನ್ನುವಂತ ತೋರಿಸ್ಬಿಟ್ಟಾಳಲ್ಲ.
ಕೊಟ್ಟು ಮಾಡಿ ಹೂವಿನ ಮಾಡಿ ಮಾಡಿ ಮಾಡ್ತದ ತಾಯಿ. ತಾಯಿ
ತಾಯಿನ ಬಿಟ್ಟ ಜಗತ್ತಿನೊಳಗ ಅನ್ಯ ದೇವರಿಲ್ಲ.
ದೇವರು ಎಲ್ಲ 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 ಖರೆ ಅದ
ಹೌದು ಹೌದ್ರಿ.
ಕಲ್ಯಾಣ ದೇವರ, ಗುಡ್ಡದಾನ ದೇವರ, ಕಂಟ್ಯಾಗಿನ ದೇವರಿಗೆ ಹೋದ ತುಪ್ಪಿನ ಅಭಿಷೇಕ ಮಾಡಿದ್ರು ಅಲ್ಲ.
ಅಲ್ಲ.
ಜನ್ಮ ಕೊಟ್ಟಿರುವಂತ ತಾಯಿಗೆ 3 ಹೊತ್ತ ಪಂಚಾಮೃತ ಅನ್ನ ಹಾಕಿ ಯಾವ ತಾಯಿ ಸೇವೆ ಮಾಡಿ ತಾಯಿನ ಚಂದಂಗಿಡ್ತಾನಲ್ಲ ಅವ ಖರೆ ತಾಯಿ ಮಗ.
ಹಾಕಿರಿ. ಹೌದು. ಈಗ ಇವ್ರು ತಾಯಿ ಸೇವೆ ಮಾಡಾರಲ್ಲ ಇವರು.
ಇರ್ಲಿಕ್ಕಂದ್ರ ಅವ ನಾಯಿ ಮಗ
ಏನಂದ್ರ ನಾಯಿ ಮಗನರ್ಲೆ.
ನಾಯಿ ಮಗ ಅಂತಾರ.
ಅಂತ ಹೇಳ್ತಾರ.
ಹೌದ್ರಿ.
ನೀ ಏನ್ ಹೇಳ್ಬೇಕತ್ತಿ ಈಗ?
ಅದಕ್ಕವ ತಾಯಿ ಸೇವೆ ಮಾಡಲ್ಲಿವ, ಇವ ಬ್ಯಾರೆ ಸೇವೆ.
ಹಾ, ಯಾರು ಸೇವೆ ಮಾಡ್ತಾರು?
ಅದಕ್ಕೆ ಜ್ಞಾನಿಗಳು ಏನಂತಾರ, ತಾಯಿ ಸೇವಾ ಮಾಡು ಜನ್ಮಕ ಜನ್ಮ ಆದಿತ್ತು ಸ್ವಾರ್ಥಕ, ತಾಯಿ ಸೇವಾ ಮಾಡು ಜನ್ಮಕ,
ಏನ ದೂತಮ್ಮ? ಹೌದ ಹೌದು ಹೌದಪ್ಪ.
ಹಿರಿಯರ ಚರಣಕ ತಾಯಿ ಚರಣಕ, ತ್ರಿಕಾಲ ಪೂಜಿಸೋ ತ್ರಿಕಾಲ ತನಕ.
ಹೌದು ತಮ್ಮ, ತಾಯಿ ಸೇವೆ ಮಾಡೋ ಜನ್ಮಕ್ಕ ಅಂದಾರ.
ಅದು ತಗದು ಅಂದಾರ. ತಂದಿ ಸೇವಾ ಬರದಿಲ್ಲ ಅಂದಿಲ್ಲ.
ಅಪ್ಪನ ಸೇವೆ ಮಾಡತ್ತ ಬರ್ದಾರನ? ಇದು ಅಪ್ಪ ಗಪ್ಪ ಸುಮ್ರಿ ಹೆಂಗ ಬರ್ಲ?
ಆ ತಾಯಿ ಅಧಿಕಾರಿ, ತಂದೆ ಅನಧಿಕಾರಿ.
ಹೌದು, ತಾಯಿ ಅಧಿಕಾರಿ, ತಂದೆ ಅನಾಧಿಕಾರಿ.
ತಾಯಿ ಅಧಿಕಾರಿ. ಹೌದು, ಹಿಂದಿಂದ ನಿಂದ ಕೆಲಸ ಇಲ್ಲ, ಮಾತಾಡಿದ್ರೊಳಗೆ ಫರಕ್ ಹಾಕದ
ನನಗ ನಿನಗ ಪರಕ್ ಐತಿ ತಮ್ಮ. ತಾಯಿನ ಬೆಳೆಸಲಕ್ಕ ಇವತ್ತು ನಾವು ಬಂದೀವು, ತಂದೆನ ಬೆಳೆಸಲಕ್ಕ ನೀ ಬಂದಿ.
ಹೌದ್ರಿ.
ಬೆಳಸ ಬ್ಯಾಡಂದಿಲ್ಲ, ಆದ್ರೆ ನಿನಗೊಂದು ವಾರ್ನಿಂಗ್.
ಖರೆ.
ಹ್ಯಾಂಗ್ರಿ?
ಇಂದ ಹೊತ್ತು ಮುಣಗೋತಕ್ಕ ಧುಳಕೇಡ ಗ್ರಾಮದೊಳಗ ಅಪ್ಪ ಬೆಳೆದ್ರ
ಹಾ ಹಾ
ಹೆಂಗ ಬೆಳಿಬೇಕು, ಹೆಂಗ?
ಹೆಂಗ ಬೆಳೆದಿರ್ಬೇಕು? ಈಗ ಹೆಂಗ ವಾದ ನಡ್ದೈತ್ಲೆ, ಒಟ್ಟ ಅವ್ವನ ತಗೊಳ್ಳಾರ್ದನ, ಅವ್ವನ ಸನಿ ಬಂದಿರಬಾರ್ದು, ಅವನ ಸೀರೆ ಹುಟ್ಟಿರಬಾರ್ದು, ಅವನ ನೆಳ ನಿಮ್ಮ ಅಪ್ಪಗೆ ಬಿದ್ದಿರಬಾರ್ದು, ಅವನ ಹೊಟ್ಟಿಲೆ ನೀ ಹುಟ್ಟಿರಬಾರ್ದು, ಅವನ ಎದಿ ಹಾಲು ನೀ ಕುಡ್ದಿರಬಾರ್ದು.
ಹೌದು, ಹಿಂಗೆ. ಹೌದು, ಬಂದಿರಬಾರ್ದು, ಅವನ್ನೆಲ್ಲ ಬಿದ್ದಿರಬಾರ್ದು, ಬಿದ್ದಿರಬಾರ್ದು, ಮತ್ತೆ ಎದರಾಗ ಹುಟ್ಟಬೇಕು? ಹಾ ಹಾ ಹಾ, ಹೌದು,
ಹಾ, ಕಪ್ಪಿಗತ್ಲೆ ಮುಗುಲ ಅಂತ ಕೆಬ್ಬಣ ಬುಟ್ಟಿ ಅಂತ ಎಳಗ್ ಬಿದ್ದಂಗ ಬಿದ್ದಿರ್ಬೇಕು.
ಬರಬರ್ರಿ.
ಅಂದ್ರ ನಿಮ್ಮ ಅಪ್ಪ ದೊಡ್ಡವ, ನೀನು ದೊಡ್ಡವ.
ಬಿದ್ದಿರ್ಬೇಕು. ದೊಡ್ಡ ಅವ. ಹಾ,
ಖರೇ ದೊಡ್ಡವ.
ಅದೇ ಕಾದಿತ್ರಿ ನಾವ್ ಒಂದ್ ಜರ ಸೀರಿ ನೆಳ ನನಗ್ ಹತ್ತಿ ಐತಿ ಅಂದಿ, ಧುಳಕೇಡು ಊರಾಗಲ ಹತ್ತಿ ಐತಿ ಅಂದಿ.
ಅಂದಿ. ಹಾ, ಹಂಗ ಅನ್ಬೇಡ.
ಹೌದು.